ಏನು ಮಾಡೋಣಪ್ಪ, ಹಿಂಗಾದರೆ ನನ್ನ ಮಗನ ಜೀವನ ಅಧ್ವಾನ ಆಗುತ್ತೆ. ಹ್ಞೂ ಎಂಥದನ ಆತು. ಇವಾಗ ಒಂದು ಹುಡ್ಗನ ಹುಡುಗಿನ ಆಗಿದ್ರೆ ಚೆನ್ನಾಗಿರ್ತಿತ್ತು. ಹ್ಞೂ ನೋಡು, ಪ್ರೆಗ್ನೆಂಟು ಆಗಿ ಸರಿಯಾಗಿ ಯಾವ್ದಾನ ಒಂದು ಆಗಿದ್ರತ್ತ ಅವಳು ಬಿಟ್ಟು ಹೋಗ್ತಿರ್ಲಿಲ್ಲ, ಕಷ್ಟನ ಸುಖನ ಅನ್ಭವಿಸ್ಕೊಂಡು ಇರ್ತಿದ್ಲು. ಹ್ಞೂ ಇವಾಗ ಏನಂದ್ರು ಡೈವರ್ಸ್ ಕೊಡ್ತೀನಿ ಅಂತ ಇದ್ದಾಳೆ. ಅದಕ್ಕೆ ಏನು ಮಾಡೋಣ, ಗಗನ ಮುಂತಾಗೆ ಹೇಳ್ತೀನಿ. ಹ್ಞೂ ಗಗನ ಮುಂತಾಗೆ ಹೇಳಿ ಅದೇನು ಮಾತಾಡ್ತೀನಿ. ಹ್ಞೂ ಗಗನ ಅಂತ ಮಾತಾಡ್ತೀನಿ. ಇವಳು ಯಾಕಪ್ಪ ನಮ್ಮ ಮನೆ ಕಡೆಗೆ ಬರ್ತಾ ಇದ್ದಾಳೆ? ಇಂದು ಬರ್ದಿಲ್ದವಳು ಇವಾಗ ಬರ್ತಾ ಇದ್ದಾಳಲ್ಲ. ಸಂಗೀತ, ಸಂಗೀತ, ತುಂಬ ಮನ್ಸಿಗೆ ಬೇಜಾರಾಗ್ಬಿಟ್ಟೈತೆ. ಇವತ್ತು ನಿನ್ನ ಮನೆ ಬಾಗ್ಲಿಗೆ ಬಂದಿದ್ದೀನಿ ನನ್ನ ಸಹಾಯ ಕೇಳ್ಕೊಂಡು. ಇದನ್ನ ನೀನೇ ಸರ್ ಮಾಡಬೇಕು ಕಣ್ ಸಂಗೀತ. ನಾನು ಸರ್ ಮಾಡೋಕ್ಕೆ ನಾನೇ ನಿನಗೆ ಸಹಾಯ ಮಾಡಿಲ್ಲ, ಯಾವುದು ಮುಂದೆ ನಿಂತ್ಕೊಂಡು ನಾನೇನು ನಿನಗೆ ಒಳ್ಳೇದು ಮಾಡಿಲ್ಲ, ನಾನು ಏನು ನಿನಗೆ ಏನು ಮಾಡಿಲ್ಲಮ್ಮ. ನಾವು ಸರ್ ಮಾಡೋ ಅಂಥ ಕೆಲಸ ನಾವೇನು ಮಾಡಿಲ್ಲ. ಏನಾಗ್ಬೇಕು ಕೇಳಿವಾಗ? ಹ್ಞೂ ಯಾಕೆ ಬಂದಿದೀಯ ಅಂತ. ಸಿಟ್ಟಾಗಬೇಡ ಇವಾಗ, ನೀನು ಸಿಟ್ಟಾಗೆ ಮಾತಾಡಬೇಡ, ಹೇಳೋದನ್ನ ಕೇಳು. ಯಾಕಂದರೆ ನನಗೆ ತುಂಬ ಬೇಜಾರಾಗ್ಬಿಟ್ಟೈತೆ ಇವಾಗ. ನನ್ನ ಮಗನ ಜೀವನ ಹಿಂಗಾಗ್ಬಿಟ್ಟೈತೆ. ಅವಳು ಗಗನ್ ಇವಳು ದೀಪು ಫೋನ್ ಮಾಡಿದ್ಲು. ಹ್ಞೂ ನಾನು ಡೈವರ್ಸ್ ಕೊಡ್ತೀನಿ, ನನಗೆ ಬೇಡ, ಡೈವರ್ಸ್ಗೆ ಅಪ್ಲೈ ಮಾಡೋಣ, ಡೈವರ್ಸ್ ಕೊಡ್ತೀನಿ ಅಂತೇಳಿ ಫೋನ್ ಮಾಡಿದ್ಲು. ಅದಕ್ಕೇನೆ ನನಗೆ ಇಲ್ಲಿ ನೋಡಿಲ್ಲಿ, ಡೈವರ್ಸ್ ಕೊಡ್ಸಿರೆ ನನ್ನ ಮಗನ ಜೀವನ ಹಾಳಾಗುತ್ತೆ ಕಣಮ್ಮ, ಅವ್ನಿಗೆ ಯಾರು ಹೆಣ್ಣು ಕೊಡಲ್ಲ. ಹ್ಞೂ ನಮ್ಮ ಪರಿಸ್ಥಿತಿ ನೋಡಿರಿ ಹಿಂಗೈತೆ, ನಾವೆಲ್ಲ ಕಳ್ಕೊಂಡಿದ್ದೀವಿ. ಅವತ್ತಿಂದೇನೋ ನಾವು ಹೊಟ್ಟೆ ಬಟ್ಟೆ ಬಟ್ಟೆನೂ ತಮಕ್ಕಾಗಲ್ಲ, ಹೊಟ್ಟೆಯನ್ನು ನೋಡ್ಕೊಂಡಿದ್ದೀವಿ. ಈಗ ಹಳೆ ಬಟ್ಟೆ ಏನಿದಾವೆ ಅವನ್ನೇ ಇಕ್ಕೊಂಡು ಹೊಟ್ಟೆಯನ್ನು ನೋಡ್ಕೊಂಡಿದ್ದೀವಿ ಕಣ್ ಸಂಗೀತ. ಅದಕ್ಕಾಗಿನ ಡೈವರ್ಸ್ ಬೇಡ ಕಣಮ್ಮ, ಡೈವರ್ಸ್ ತಗೊಂಬ ದೊಡ್ಡದಲ್ಲ. ಈಗ ನೋಡು ನಮ್ಮ ಶಿವ ನೀನು ಹಂಗೆ ಅಂತಿದ್ಲು, ಇವಾಗ ನೋಡು ಅವಳೇ ಬುದ್ಧಿವಂತಿಕೆಯಿಂದನ ಬುದ್ಧಿ ಕಲ್ತ್ಕೊಂಡು ಹೋಗಿ ಚೆನ್ನಾಗಿ ಜೀವನ ಮಾಡ್ತಾ ಇದ್ದಾಳೆ. ಅದಕ್ಕೇನೆ ಜೀವನ ಹಾಳು ಮಾಡ್ಕೊಂಬದ್ ದೊಡ್ಡದಲ್ಲ, ಚೆನ್ನಾಗಿ ಇತ್ಕೊಂಡು ಹೋಗಮ್ಮ ಅಂತ ಹೇಳಿ ಸ್ವಲ್ಪ ಬುದ್ಧಿ ಹೇಳ್ರಿ. ಹ್ಞೂ ನಿಮ್ಮ ಮಾತಾ ಕೇಳ್ತಾಳೇನೋ, ಅದಕ್ಕೆ ಗಗನಿಗೆ ಹೇಳೋಣ ಅಂತ ಬಂದಿದ್ದೀನಿ. ಹ್ಞೂ ಗಗನ ಹೇಳಿದ್ರೆ ಕೇಳ್ತಾಳೆ ಅಂತ. ಅವರೆಲ್ಲಿ ಮಾತಾಡಿಸ್ತಾರ ಅವ್ರನ್ನ? ಅವ್ರು ಮಾತಾಡ್ಸಲ್ಲ. ಹ್ಞೂ ಅವಳೇ ಹೇಳೋಕ್ಕಾಗಲ್ಲ. ಯಾಕೆ ಹೇಳಿ ನಿಷ್ಠುರ ಆಗಬೇಕು? ನಾವಿಲ್ಲದೆಲ್ಲ ನಾ ತಲೆ ಮೇಲೆ ಕುತ್ಕೊಂಬಕ್ ತಯಾರಿಲ್ಲ. ಹ್ಞೂ ಯಾರು ನಿನಗೆ ಮದುವೆ ಮಾಡಿಕೊಟ್ಟಿದ್ರು, ಯಾರು ನಿನಗೆ ಹೆಣ್ಣು ತೋರಿಸಿದ್ರು ಅಂತರ್ನ ಹೋಗಿ ಕೇಳು, ಅವ್ರನ್ನೂ ಕೇಳು. ನಮ್ಗೇನು ಹೇಳ್ಬೇಡ ಕಣಮ್ಮ, ನಾವು ಇದಕ್ಕೂ ನಮಗೂ ಸಂಬಂಧನೇ ಇಲ್ಲ. ನಾವೇನು ಮುಂದೆ ನಿಂತ್ಕೊಂಡು ಏನು ಕೆಲಸ ಮಾಡ್ದಾರಲ್ಲ, ನಾವು ತೋರಿಸ್ತಾರಲ್ಲ, ಮದುವೆ ಮಾಡಿಸ್ತಾರಲ್ಲ, ಹೇಳ್ದಾರಲ್ಲ, ನಾವು ಜಗಳದಾಗ ಎಂಟ್ರಿ ಆಗಿಲ್ಲ. ನಾವು ಯಾಕೆ ಬರೋಣ? ಹ್ಞೂ ನಮ್ಗೂ ಅದಕ್ಕೂ ಸಂಬಂಧನೇ ಇಲ್ಲ ಅಂದಮೇಲೆ ನಾವು ಯಾಕೆ ಹೇಳಕ್ಕೆ ಬರೋಣ? ಆಮೇಲೆ ನಾನು ಆತು ಅಂದ್ರೆ ನಾಳೆ ಹೊತ್ನಾಗ ನಾವು ಅನ್ನಿಸ್ಕೋಬೇಕಾಗುತ್ತೆ. ಹ್ಞೂ ನೀನು ಆಮೇಲೆ ನೀನು ಉಲ್ಟಾ ಹೊಡಿತೀಯ. ಹ್ಞೂ ನಿನ್ನ ಯಾರು ಸಹಾಯ ಮಾಡು ಅಂದಿದ್ರು, ನಿನ್ನ ಯಾರು ಹೇಳು ಅಂದಿದ್ರು, ನಾನೇನ ಕೇಳಿದೆ, ಹ್ಞೂ ನೀನು ಹೆಂಗೆ ಮಾತಾಡಿದೆ, ನೀನು ಹೆಂಗೆ ಬಂದೆ ಅಂತ ಹೇಳಿ ಅದನ್ನೂ ಅನ್ನಿಸ್ಕೋಬೇಕಾಗುತ್ತೆ. ಇಲ್ಲ ಕಣಮ್ಮ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂದಮೇಲೆ ನಾವು ಅದ್ರ ಬಗ್ಗೆ ಏನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ನಾವು ಯಾರಿಗೆ ಆತ ಹೇಳಕ್ಕೂ ಹೋಗಲ್ಲ. ಇಲ್ಲ ಇವಾಗ ಚೆನ್ನಾಗಿದ್ದಾರೆ ಎಲ್ಲರನ್ನೂ, ಅವ್ರನ್ನೆಲ್ಲ ಮಾತಾಡಿಸ್ತಾರೆ, ಚೆನ್ನಾಗಿದ್ದಾರೆ. ಇವಾಗ ನಾನು ಮೊನ್ನೆ ಹೋದಾಗ ನೋಡಿದೆ. ಹ್ಞೂ ಎಲ್ಲರನ್ನೂ ಮಾತಾಡಿಸ್ಕೊಂಡು ಚೆನ್ನಾಗಿದ್ದಾರೆ ಕಣೆ ಸಂಗೀತ. ಇದು ಒಂದು ಸತಿನಿಂದ ಅಮ್ಮ ಎಂತಿನ ಸಹಾಯ ಮಾಡ್ರಮ್ಮ. ಏನಂತತೆ ಆತ ಅವಳು ದೀಪು ಡೈವರ್ಸ್ ಕೊಟ್ಟು ಅಂತ ಯಾಕೆ ಕೊಡಿಸ್ಬೇಡ್ರಿ, ಚೆನ್ನಾಗಿರೋಕೆ ಹೇಳ್ರಿ, ಚೆನ್ನಾಗಿ ಮಾಡ್ರಿ, ಬಂದು ಕರ್ಕೊಂಬಂದು ಬಿಡಕ್ಕೆ ಹೇಳ್ರಿ ಅಂತ ಹೇಳ್ತಾರೆ. ನಾವೇನು ಮುಂದೆ ನಿಂತ್ಕೊಂಡು ಮದುವೆ ಮಾಡಿದ್ವಿ, ನಮ್ಮ ತಕ್ಕ ಬಂದವಳೆ ನಮ್ಮ ಮನೆ ಬಾಗ್ಲಿಗೆ. ಹ್ಞೂ ನಾವೇನ ಮುಂದೆ ನಿಂತ್ಕೊಂಡು ಮದುವೆ ಮಾಡಿದರೆ, ನಾವೇನ ಮುಂದೆ ನಿಂತ್ಕೊಂಡು ನಾವೇನ ಹೆಣ್ಣು ಗಂಡು ಕೊಡ್ಸಿದ್ರೆ, ಕಾಲ ಹಾಕಿದ್ರೆ ಮಾತಾಡಬೇಕು. ನಾವು ಮನೆ ಬಾಗ್ಲಿಗೆ ಬಂದರೆ ಅವಳು ಯಾತ ಹೇಳೋಕ್ಕಾಗಲ್ಲ. ನೀನೇನು ಮಾತಾಡಬೇಡ. ಅಯ್ಯೋ, ನಾವು ಅವ್ರ ಸುದ್ದಿಗೆ ಹೋಗಲ್ಲ, ನಾವು ಅವ್ರ ಬಗ್ಗೆನೇ ಮಾತಾಡಲ್ಲ. ಹ್ಞೂ ನಾವು ಯಾಕೆ ಹೇಳಕ್ಕೆ ಹೋಗೋಣ? ಈಗ ನಿಮ್ಮ ಸೊಸೆ ಬೇಕಾ, ಕರ್ಕೊಂಬರ್ರಿ, ಮಾತಾಡ್ಕೊಂಡು ಯಾರನ್ನ ಕಾಲೆ ಹಾಕಿ ಮಾತಾಡ್ಕೊಂಡು ಕರ್ಕೊಂಬರ್ರಿ. ಅಯ್ಯೋ, ಮೊನ್ನೆ ಹೋಗಿದ್ವಿ, ಏನೇ ಅಂದ್ರೂ ಅಯ್ಯೋ ಬರಲ್ಲ ಬರಲ್ಲ ಬರಲ್ಲ, ನಾನು ಬರಲ್ಲ ಅಂದ್ಲು. ಅದಕ್ಕೆ ಇವತ್ತು ಫೋನ್ ಮಾಡಿ ನಾನು ಡೈವರ್ಸ್ ಕೊಡ್ತೀನಿ ಬೇಡ ಅಂತ ಹೇಳಿ ಹೇಳಿದ್ಲು. ಹ್ಞೂ ಅದಕ್ಕೆ ಏನು ಮಾಡ್ಬೇಕು ಅಂತ ಗೊತ್ತಲ್ಲ ಹೋಗತ್ತ. ನನಗಂತೂ ಏನು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ನನ್ನ ಮಗನ ಜೀವನ ಇಷ್ಟಕ್ಕೆ ಮುಗ್ದು ಬಿಡುತ್ತೆ. ಅವ್ನಿಗೆ ಯಾರು ಹೆಣ್ಣು ಕೊಡಲ್ಲ. ಅವನಿಗೆ ಇವಾಗ ಹೆಂಗೋ ಮದುವೆ ಅಂಬದು ಆಗೈತೆ. ಇವಾಗ ಯಾವುದೋ ಒಂದು ಹೆಣ್ಣು ಒಂದು ಗಂಡ ಆದರೆ ಅವನಿಗೂ ನಮ್ಮಂತ ನಂಬದು ಬೆಳಿತೈತೆ ಅಂಬದು ನಮಗೂ ಆಸೆ. ಹ್ಞೂ ಅವನಿಗೆ ಯಾವನ ಅತ್ತ ಇವಾಗ ಅವಳಿಗೆ ಯಾವನ ಒಂದು ಹುಡುಗನ ಹುಡುಗಿನ ಆಗಿದ್ರೆ ಅವಳು ಬಿಟ್ಟು ಹೋಗ್ತಿರ್ಲಿಲ್ಲ. ಇವಾಗ ಮಕ್ಳು ಇಲ್ಲದಕ್ಕೆ ತಾನೇ ಬಿಟ್ಟು ಹೋಗೋದು. ಹ್ಞೂ ಅದಕ್ಕೆ ಏನೋ ನಿಂದ ಅಮ್ಮ ಅಂತೀವಮ್ಮ. ಹ್ಞೂ ಅಲ್ಲ, ಏನೋ ನಿಮ್ಮ ಕೈ ಮುಗಿತೀವಿ, ಕಳಿಸ್ರಿ. ನಾವು ಅದು ಹೆಂಗೆ ಹೇಳೋಕ್ಕಾಗುತ್ತಾ ಅಕ್ಕ? ಹೇಳೋಕ್ಕಾಗಲ್ಲ. ನಾವು ನಾವು ಹೇಳಿರೋ ಮಾತು ಕೇಳ್ತಾರೆ, ಅವ್ರಿಗೂ ನಮಗೂ ಮೊದಲೇ ಆಗಲ್ಲ. ನಾವು ಹೇಳಿರೋ ಮಾತು ಕೇಳಿದ್ರೆ ಇನ್ಯಾಕೆ? ಹ್ಞೂ ಅಯ್ಯೋ, ನಾವು ಹೇಳ್ದಂಗೆ ಅವರು ನಾವು ಹೇಳಿರೋ ಮಾತು ಒಂದು ಕೇಳಲ್ಲ. ಅಲ್ಲ, ಮತ್ತು ನೀವು ಹಿಂಗಂದ್ರೆ ಹೆಂಗೆ ಸಂಗೀತ? ಏನೋ ಸಹಾಯ ಮಾಡಮ್ಮ, ನಾನು ಇಪ್ಪಟ್ಟು ಎಲ್ಲರ ಜೊತೆಗೂ ಚೆನ್ನಾಗಿರ್ತೀನಿ, ಎಲ್ಲರ ತಗೊಂಡು ಚೆನ್ನಾಗಿ ಕಿತ್ಕೊಂಡು ಹೋಗೋಣ ಅಂತ. ಇವಾಗ ನೋಡಿ, ನನ್ನ ಸೊಸೆನ ಹಿಂಗೆ ಮಾಡಿದ್ಲು, ಅವ್ನ ಜೀವನ ಹಾಳು ಮಾಡೋದು ದೊಡ್ಡದಲ್ಲ. ಥೋ, ನಾನು ಹಿಂಗಿರೋದ್ಕಲ್ವೇ ಅವಳು ಹಿಂಗೆ ಮಾಡಿದ್ದು, ನಾವು ಸುಳ್ಳು ಹೇಳಿರೋದ್ಕಲ್ವೇ ಅಂತ. ಇನ್ಮೇಲೆ ಯಾವತ್ತೂ ಸುಳ್ಳು ಹೇಳಲ್ಲ. ಅವ್ರಾಯ್ತು ಇದ್ರಾತು ತಿರಾನ ಗಂಡ ಹೆಂಡ್ತಿ ಅವರೇ ಬೇರೆ ಇರ್ಲಮ್ಮ. ಹ್ಞೂ ನಾನು ಬೇಡ ಅಂಬಲ್ಲ, ಅವರೇ ಬೇರೆ ಮನೆ ಮಾಡ್ಕೊಂಡು ಬೇರೆ ಇರಲಿ ಅವಳು, ಅದಕ್ಕೂ ಒಪ್ಪಲ್ಲ ಅವಳು. ಹ್ಞೂ ನಾನು ಬೇರೆ ಇರಲಿ ಅಂತಲೇ ಹೇಳೋದು. ಗಂಡ ಹೆಂಡ್ತಿ ಇಬ್ರು ಅತ್ತ ಎಲ್ಲನತ್ತು ಬೇರೆ ಇದ್ರೆ ಸಾಕು ಅಂತ ಹೇಳ್ತೀನಿ. ಹ್ಞೂ ಬೇರೆ ಇರ್ಲಮ್ಮ, ಇರ್ಲಿ ಹೇಳು ಬೇರೆ ಎಲ್ಲನ. ಅದನ್ನೇ ಹೇಳೋಕೆ ನಾವು ಹೇಳೋಕ್ಕಾಗುತ್ತೆ? ನಮ್ಮ ಮನೆ ಬಾಗ್ಲ ಕೊಳ್ಳೆ ಬಂದು ಚೆನ್ನಾಗಿ ಕೇಳ್ತೀಯಮ್ಮ ನೀನು. ಇಲ್ಲ, ನೀನೇ ಹೇಳ್ಬೇಕಣಮ್ಮ ಸಂಗೀತ, ನೀನೇ ಹೇಳು ಸಂಗೀತ. ಅಲ್ಲ, ನಿಂದೊಳ್ಳೆ ಸೆನಕಾಯ್ತಮ್ಮ. ನನ್ನ ಮಗಳು ಮುಂದಿನ ಕಣ್ಣು ಮದುವೆ ಮಾಡಿದ್ಲೇನೆ? ನನ್ನ ಮಗಳು ಏನಾನ ನಿಮ್ಗೇನಾನ ಹೇಳಿ ಕೇಳಿ ಏನಾನ ಅವಳು ಏನಾನ ಹೇಳಿದರೆ ಅವಳನ್ನ ಕೇಳಬೇಕು. ಹ್ಞೂ ಇವತ್ತು ನೀವು ಸುಮ್ಮ ಸುಮ್ಮನೆ ಬಂದು ಅವಳನ್ನ ಕೇಳ್ತೀರಲ್ಲ, ಅವಳಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ಅಲ್ಲ, ಇವಳು ಗಗನ ಅವ್ರ ಚಿಕ್ಕಮ್ಮ ಅಲ್ಲ, ಅವ್ರ ಚಿಕ್ಕಮ್ಮನ ಮಾತು ಕೇಳ್ತಾಳೆ ಅಂತ. ಹ್ಞೂ ಅವ್ರ ಚಿಕ್ಕಪ್ಪನ ಮಾತು ಕೇಳ್ತಾಳೆ. ಅವ್ರ ಅವಳು ಇವಾಗ ಚೆನ್ನಾಗಿದ್ದಾಳೆ. ಬಂದು ಮನೆ ಬಂದು ಹೋಗಿದ್ಲು ಇವ್ರ ಮನೆಗೆ, ಎಲ್ಲ ಇವಾಗ ಚೆನ್ನಾಗಾಗ್ಯಾವ್ರಿ. ಅದಕ್ಕೆ ಇವ್ರ ಮಾತು ಕೇಳ್ತಾರೆ ಇವಾಗ. ಇವ್ರು ಹೇಳ್ದಂಗೆ ಕೇಳ್ಕೊಂಡು ಇದ್ದಾರೆ ಇವಾಗ. ಅದಕ್ಕಾಗಿ ಗಗನ ಹೇಳಲಿ ಅಂತ ನಾನು. ಹ್ಞೂ ಗಗನ ಹೇಳ್ಬೇಕು. ಗಗನ ಹೇಳಿದ್ರೆ ಅವಳು ಚೆನ್ನಾಗಿರ್ತಾಳೆ. ಅದಕ್ಕಾಗಿ ಮಾಡ್ಕೊಂಡಿರೋದು ನೀವು ಇವಾಗ ಬಂದು ಇವ್ರನ್ನ ಕೇಳಿರೋದು ಹೆಂಗೆ ಸರಿ ಹೋಗುತ್ತೆ? ಹಾಂ, ನೀನೇ ಯೋಚನೆ ಮಾಡಿ ಅದೇಲಿ. ಹಾಂ, ಇವ್ರನ್ನ ಕೇಳಿರೋದು ಹೆಂಗೆ ಸರಿ ಹೋಗುತ್ತೆ? ನೀನೇ ಒಂದಿಟ್ಟು ತಿಳಿದಳಾಗಿ ಹಿಂಗೆಲ್ಲ ಮಾತಾಡಬಾರ್ದು. ಹ್ಞೂ ಇವ್ರನ್ನ ಕೇಳಕ್ಕೆ ಬರಬಾರ್ದು. ಯಾರು ಮುಂದೆ ನಿಂತ್ಕೊಂಡು ಮದುವೆ ಮಾಡಿಸಿದ್ರೆ ಅವ್ರನ್ನ ಕೇಳಬೇಕು. ಹ್ಞೂ ಸುಮ್ಮನೆ ಅವ್ರನ್ನ ತಲೆ ಕೆಡಿಸ್ತೀಯಲ್ಲ ಬಂದು. ಅಲ್ಲ, ನಮ್ಮ ಪಾಡಿಗೆ ನಾವು ಹೆಂಗೆ ಇದ್ದೀವಿ, ಬಂದು ಅಲ್ಲಿ ನಮಗೆ ಆಗ್ಲ ಆಗ್ಲೆಲ್ಲ ಟೆನ್ಷನ್ ಕೊಡುತ್ತಲ್ಲ. ಹ್ಞೂ ನಾವೇನಾನ ಮುಂದಿನ ಕಣ್ ಮದುವೆ ಮಾಡಿದರೆ ನಾವು ಅವ್ರನ್ನ ಮಾತಾಡ್ಸೋಕ್ಕೆ ಹೋಗಿಲ್ಲ, ನಾವು ಅವತ್ತೇ ಬೈದು ಕಳಿಸ್ತೀವಿ. ಹ್ಞೂ ಅಲ್ಲ ನೀವು ಮಾಡಿರೋದು ಒಂದೊಂದಲ್ಲ ನಮಗೆ, ನಿಮ್ಮನ್ನೇನೇ ಅಂದ್ರೆ ನಾನು ನಂಬಲ್ಲ ಅಂತೇಳಿ ಬೈದು ಕಳಿಸಿದ್ದೀನಿ. ನಾನು ಏನಂದ್ರೂ ನಮ್ಮ ಮನೆಯಾಕೆ ಇಕ್ಕೆಂಬ್ಲಿಲ್ಲ ಅವ್ರನ್ನ. ಹ್ಞೂ ಬೇಡ ನಡೀರಿ ಅಂತಲೇ ಹೇಳಿ ಕಳಿಸಿದ್ದು ನಾನು. ಅಲ್ಲ ಬೈದು ಕಳಿಸಿದ್ಯಾ, ಇವಾಗ ಅವರು ಚೆನ್ನಾಗಿದ್ದಾರೆ, ನಿಮ್ಮ ಮಾತು ಕೇಳ್ತಾರೆ, ಬುದ್ಧಿ ಕಲ್ತ್ಕೊಂಡವ್ರೆ ಎಂಬತ್ಕಾಗಿನೇ ಹೇಳ್ತಿರೋದು ಅಷ್ಟೇ. ಏನು ಮಾಡ್ತೀಯ ಇವಾಗ, ಆಗೋದಾಗ್ಬಿಟ್ಟೈತೆ, ಇನ್ನು ಚೆನ್ನಾಗಿರ್ಬೇಕು ಅಂಬೋದೇ ನಮಗಿರೋದು. ಅದಕ್ಕಾಗಿ ಏ ನೀನು ಏನು ಹೇಳಿದ್ರೆ ನಾವು ಯಾರಿಗೂ ಯಾತು ಹೇಳಲ್ಲ, ನಮ್ಮ ನಾವು ನೋಡ್ಕೊಂಡ್ರೆ ಸಾಕಾಯ್ತು, ನಮ್ಮ ಮನೆದು ನಮಗೆ ಮಸ್ತಾಗೈತೆ. ಹ್ಞೂ ನಾವು ಯಾರಿಗೂ ಯಾತು ಹೇಳಕ್ಕೆ ಹೋಗಲ್ಲ. ನೀನು ಹೆಂಗನ ಮಾಡ್ತೀಯ, ನಮ್ಮ ಮನೆ ಬಾಗ್ಲಿಗೆ ಬರಬೇಡ ನೀನು. ಹ್ಞೂ ನಿನ್ನೇನೇ ಅಂದ್ರೆ ನಾನು ನಂಬಲ್ಲ, ನೀನೇನು ನೀನೇನೇ ನೀನು ಹಂಗಿರ್ತೀನಿ ಹಿಂಗಿರ್ತೀನಿ ಅಂದ್ರೆ ನೀನೇನೇ ಅಂದ್ರೆ ನಾನು ನಂಬಲ್ಲ. ನಿನ್ನ ಮನೆ ಬಾಗ್ಲಿಗೆ ಬರಬೇಡ ಅಷ್ಟೇ. ನೀನಾತ ನಿನ್ನ ಕೆಲಸ ಆಯಿತು ನೋಡ್ಕೊಂಡು ನಿನ್ನ ಪಾಡಿಗೆ ನೀನು ಇರು. ಹ್ಞೂ ನಮ್ಮ ಮನೆ ಬಾಗ್ಲಿಗೆ ಬರಬೇಡ, ಸುಮ್ಮನೆ ಯಾಕೆ ಬಂದು ನಮಗೆ ತಲೆ ತಿಂತೀಯ, ಇಲ್ಲದೆಲ್ಲ ಮಾತಾಡ್ಕೊಂಡತ್ತ. ಹ್ಞೂ ಇಲ್ಲಿ ನಮ್ಗೆ ಯಾಕೆ ಸುಮ್ಮನೆ ಇಲ್ಲ ಟೆನ್ಷನ್ ಕೊಟ್ಟು ನಮ್ಮನ್ನು ನಮ್ಮನ್ನ ಹಾಳು ಮಾಡ್ತೀಯ, ಹೋಗು ಸುಮ್ಮನೆ ಹೋಗು. ಹ್ಞೂ ನಮ್ಗೆ ಯಾಕೆ ಇಲ್ಲದ್ದು ತಲೆನೋವು ತಂದಿಕ್ತೀಯ, ಹೋಗಿ ಸುಮ್ಮನೆ. ನಾನೇನಿಲ್ಲ ನೋಡ್ತಿರಕ್ಕೆ ಬಾಯಿಗೆ ಬಂದಂಗೆ ಬೈಬೇಕಾಗುತ್ತೆ ರೀತ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂದಮೇಲೆ ನಿಂಗೆ ಮುಚ್ಕೊಂಡು ಹೋಗ್ಬೇಕು ಆಚೆಗೆ. ಮಾತಾಡ್ಬಿಟ್ಟಿದ್ಯ ಅಂದ್ರೆ ಸರಿ ಆಗೋದಿಲ್ಲ ನೋಡು, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ. ಆಯ್ತು ಬಿಡಮ್ಮ ತಾಯಿ, ಏನೋ ನಾವು ಬಿಡು ನಮ್ಮರು ತಮ್ಮರು ಅಂತ ಕೇಳಕ್ಕೆ ಬಂದರೆ ಹಿಂಗೆ. ಈಗ ನೀ ಎಂತೆಂಥವ್ರು ಡೈವರ್ಸ್ ಕೊಡ್ತೀವಿ ಅಂದ್ರೆ ಚೆನ್ನಾಗಿದ್ದಾರೆ ನೋಡು, ಇವ್ರ ಜೀವನ ಯಾಕೆ ಹಾಳು ಮಾಡೋದು, ಅವಳು ಒಂದು ಎಣ್ಣೆ, ಈಗ ನನ್ನ ಮಗ ಏನು ಗಂಡು ಮಗ ಬಿಡು ಅಂತ ಅನ್ಬೋದು, ಅವಳು ಹೆಣ್ಮಗಳು, ಸುಮ್ಮನೆ ಇಬ್ಬರು ಜೀವನ ಹಾಳು ಮಾಡಬಾರ್ದು ಎಂಬ ಒಂದು ಕಾರಣಕ್ಕೋಸ್ಕರ ಹೇಳ್ತಿರೋದು ಅಷ್ಟೇ. ಹ್ಞೂ ಅರ್ಥ ಮಾಡ್ಕೊಂಬ್ಲಿ, ಚೆನ್ನಾಗಿರಲಿ ಬಿಡು, ಏನೋ ಆಗೋದಾಗ್ಬಿಟ್ಟೈತಿ ಅಂತ ಹೇಳಿ ನಾವು ಒಳ್ಳೇದು ಕೇಳಿರೆ ಅದು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಹೇಳಿ ಯೋಚನೆ ಮಾಡೋಕ್ಕೂ ಆಗಲ್ಲ ನಿಮಗೆ. ಹ್ಞೂ ಏನೋ ನಾವು ಬಿಡು ಹೇಳ್ತಾರೆ ಅಂತೆ, ನೀವು ದೊಡ್ಡರು ಏನೋ ಇರೋ ಅಂತಾರು ಶ್ರೀಮಂತರು ಅಂತ ಹೇಳಕ್ಕೆ ಬಂದ್ರೆ ನಮ್ಮಂಥ ಬಡವ್ರು ನಿಮ್ಮ ಮನೆ ಬಾಗ್ಲಕ್ಕೆ ಬಂದರೆ ಹಿಂಗೆ ಬಡವ್ರಿಗೆ ಬೆಲೆನೇ ಇಲ್ಲ. ಬಡವ್ರಿಗೆ ಬೆಲೆ ಕೊಡೋದು, ಆದರೆ ನಿನ್ನಂಥ ದೌಲತ್ ಮುಂಡೆಗೆ ನಾವು ಬೆಲೆ ಕೊಡಲ್ಲ. ದೌಲತ್ತಿರೋ ಅಂತ ಅಳ್ತಾಗ ನಾವು ಮಾತಾಡೋ ಅಂಥ ಅವಶ್ಯಕತೆ ಇಲ್ಲ, ನಿನ್ನಂಥ ಅಳ್ತಾ ಮಾತಾಡಬೇಕು ಅಂಬೋದೇನಿಲ್ಲ ನಾವು. ಹ್ಞೂ ಸುಮ್ಮನೆ ಹೋಗು ಅಷ್ಟೇ, ಮಾತಾಡಬೇಡ. ಸುಮ್ಮನೆ ಮಾತಾಡಿದ್ವಿ ಅಂದ್ರೆ ಸರಿಯಾಗೋದಿಲ್ಲ. ಈಗ ಬಂದು ಡೈವರ್ಸ್ ಕೊಡ್ತಾಳಂತೆ ಹೇಳ್ರಿ ಹಂಗೆ ಹಿಂಗೆ ಅಂತೇಳಿ ನಮ್ಮ ಮನೆ ಬಾಗ್ಲಿಗೆ ಬಂದು ಗೋಳಾಡ್ತಾ ಇದ್ದಾಳೆ ಈ ಅಮ್ಮ. ಹ್ಞೂ ನಮ್ಮ ಅತ್ತೆ ಅದಕ್ಕೆ ನಾವೇನೇನು ಬಂದಿರಲಿಲ್ಲ, ನಾವೇನು ಮುಂದೆ ನಿಂತ್ಕೊಂಡು ಮದುವೆ ಮಾಡಿರಲಿಲ್ಲ, ನಮ್ಮನ್ನೇನಮ್ಮ ಕೇಳ್ತೀಯ ಹೋಗು ಅಂತ. ನಾವಿಂಥದ್ರಕ್ಕೆ ಯಾವುದು ನಾವು ಅತ್ತೆ ಸೊಸೆ ಭಾಳ ಸೂಕ್ಷ್ಮ ಇರೋರು, ನಾವಿಂಥದ್ರಕ್ಕೆ ಯಾವುದು ಭಾಗಿ ಆಗೋದಿಲ್ಲ. ಏನಾನ ಆಗ್ಲಿ ಹ್ಞೂ ನಾವು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಇಂಥದ್ಕೆಲ್ಲ. ನನ್ನ ತಮ್ಮಗೆ ಹೇಳಿರೋದು ನಾನು ಅದೇ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.